ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾನೊಂದು ಪೌಡ್ರ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಮುಖದ ಸೌಂದರ್ಯವನ್ನು ಹೆಚ್ಚಿಸುತ್ತೆ. ಯಾರಿಗೆಲ್ಲ ಮುಖದಲ್ಲಿ ನೆರಿಗೆಗಳಿದೆ, ಕಲೆಗಳಿದೆ, ಮೊಡವೆಗಳಿದ್ದಾವೆ, ಅವೆಲ್ಲ ಹೊರಟೋಗ್ಬಿಡುತ್ತೆ ಈ ಒಂದು ಪೌಡ್ರನ್ನ ಬಳಸೋದ್ರಿಂದ. ಈ ಒಂದು ಪೌಡ್ರನ್ನ ಮಾಡಿ ತಿಂಗ್ಳುಗಟ್ಟಲೆ ನೀವು ಸ್ಟೋರ್ ಮಾಡಿ ಇಟ್ಕೋಬಹುದು. ತುಂಬ ಉಪಯೋಗವಾದಂತಹದ್ದು ಒಂದು ಪೌಡ್ರ್ ಇದು. ಇದಕ್ಕೆ ನಾನು ತೊಗೊಂಡಿರೋದು ಮೊದಲನೇದಾಗಿ ಗುಲಾಬಿ ಹೂವು. ಫಸ್ಟ್ ಸ್ಟೆಪ್ ಏನು ಮಾಡಿ ಅಂದರೆ, ಗುಲಾಬಿ ಹೂವನ್ನು ನೀವು ಮಾರ್ಕೆಟಲ್ಲಿ ಕೊಂಡ್ಕೊಬಂದಿದ್ದಿದ್ರೆ ಅದನ್ನು ಕ್ಲೀನಾಗಿ ನೀರಲ್ಲಿ 2ರಿಂದ 3 ಸಲ ತೊಳ್ಕೊಬೇಕಾಗತ್ತೆ. ಒಂದು ವೇಳೆ ನೀವು ಇದಕ್ಕೆ ಪನ್ನೀರ್ ಗುಲಾಬಿ ಹೂವನ್ನು ಬಳಸ್ತಿದ್ದೀರಾ ಅಂದರೆ ತುಂಬಾ ಉಪಯೋಗ ಜಾಸ್ತಿ ಇದೆ. ನಾನು ಇಲ್ಲಿ ಮಾಮೂಲಿ ಗುಲಾಬಿ ಹೂವನ್ನು ಬಳಸ್ತಾ ಇದ್ದೀನಿ. ಪನ್ನೀರ್ ಗುಲಾಬಿ ಹೂವು ನನಗೆ ಸಿಕ್ಕಿಲ್ಲ. ಅದನ್ನು ಉಪಯೋಗಿಸಿದರೆ ಇನ್ನೂ ತುಂಬ ಹೆಚ್ಚಿನ ಪ್ರಯೋಜನ ನಿಮಗೆ ಸಿಗುತ್ತೆ. ಸಾಮಾನ್ಯವಾಗಿ ಗುಲಾಬಿ ಹೂವನ್ನು ಕೆಲವೊಂದು ಸೌಂದರ್ಯವರ್ಧಕದಲ್ಲೂ ಉಪಯೋಗಿಸ್ತಾರೆ, ಹಾಗೆ ಸಿಹಿ ತಿಂಡಿಯಲ್ಲೂ ಉಪಯೋಗಿಸ್ತಾರೆ. ಒಂದು ವೇಳೆ ನೀವು ಗುಲಾಬಿ ಎಸಳುಗಳನ್ನು ಬಳಸ್ತಾ ಬಂದಲ್ಲಿ ಮುಖದ ಕಲೆ ಏನು, ಮುಖದ ಸೌಂದರ್ಯ ಏನು ಜಾಸ್ತಿ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಮುಖದ ಕಲೆಯೂ ಕೂಡ ಹೊರಟೋಗ್ಬಿಡುತ್ತೆ, ಹಾಗೆ ಮೊಡವೆಗಳು ಹೊರಟೋಗ್ಬಿಡುತ್ತೆ. ಇದನ್ನು ನೀವು ಬಳಸ್ತಾ ಬನ್ನಿ. ಈ ಪುಡಿಯನ್ನು 21 ದಿನಗಳ ಕಾಲ ನೀವು ಹಚ್ತಾ ಬರಬೇಕಾಗತ್ತೆ. ನೀವು ಮುಖದಲ್ಲೂ ಕೂಡ ತುಂಬ ಬೆಳ್ಳಗೆ ಹೊಳೆಯುವಂಥ ಮುಖ ನಿಮ್ಮದಾಗುತ್ತೆ. ಅಷ್ಟು ಚೆಂದ ಪ್ರಯೋಜನಕ್ಕೆ ಬರುವಂಥದ್ದು. ಮುಖದಲ್ಲಿ ಮೊಡವೆಗಳಿಂದ ಏನು ಕಲೆ ಆಗಿರುತ್ತಲ್ಲ ಅದು ಕೂಡ ಹೊರಟೋಗ್ಬಿಡುತ್ತೆ. ನಾನಿಲ್ಲಿ ಆಲೂಗಡ್ಡೆ ತೊಗೊಂಡಿದ್ದೀನಿ. ಒಂದು ಆಲೂಗಡ್ಡೆಯನ್ನು ಅದನ್ನು ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ತುರ್ಕೊಳ್ತಾ ಇದ್ದೀನಿ. ಇದು ಕೂಡ ಕಲೆಯನ್ನು ಹೋಗಿಸೋದ್ರಲ್ಲಿ ಮೇನಾಗಿ ಇಂಪಾರ್ಟೆಂಟ್. ಪ್ರತಿದಿನ ನೀವು ಸ್ವಲ್ಪ ರಸ ತೆಗೆದು ಮುಖಕ್ಕೆ ಅಪ್ಲೈ ಮಾಡ್ತಾ ಇದ್ದರೆ ನಿಮ್ಗೆ ಏನಾಗುತ್ತೆ, ಟೈಮ್ ತುಂಬ ಬೇಕಾಗುತ್ತೆ. ಈ ರೀತಿ ನೀವು ಪೌಡ್ರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಕಡಿಮೆ ಟೈಮಲ್ಲಿ ಏನಾಗುತ್ತೆ, ನೀವು ಆವಾಗ ಯಾವಾಗ ಬೇಕು ಅಂದರೆ ಒಂದು ಸ್ಪೂನ್ ತೆಗೆದ್ಬಿಟ್ಟು ನೀವು ಯೂಸ್ ಮಾಡೋಂಗಿರಬೇಕು. ಆ ರೀತಿಯಾಗಿ ನೀವು ಇದನ್ನು ಸ್ಟೋರ್ ಮಾಡ್ಕೋಬೋದು. ದಿನ ದಿನ ರಸಗಳನ್ನು ತೆಕ್ಕೊಂಡು ಹಚ್ಕೊಳ್ಳೋದ್ರಿಂದ ಫ್ರೆಶ್ ಆಗಿ ಸಿಗ್ತಾ ಇರುತ್ತೆ. ಅಷ್ಟು ಟೈಮ್ ಯಾರಿಗೂ ಇಲ್ಲ ಇವಾಗ. ಅದಕ್ಕೋಸ್ಕರ ಈ ರೀತಿಯಾಗಿ ಪುಡಿಯನ್ನು ನೀವು ಮಾಡಿಟ್ಕೊಳ್ಳಿ. ಇದನ್ನು ಇವಾಗ ನೆರಳಲ್ಲಿ ಒಣಗಿಸ್ಕೊಳ್ತಾ ಇದ್ದೀನಿ. 2 ದಿನ ಬೇಕಾಗುತ್ತೆ, ಚೆನ್ನಾಗಿ ಒಣಗಬೇಕಾಗತ್ತೆ. ನೋಡಿ, ಕೈಯಲ್ಲೇ ಹೀಗೆ ಮುಟ್ಟಿ ನೋಡಿದರೆ ಮುರಿಬೇಕು, ಅಷ್ಟು ಮುರ್ಕೊಂಡ್ರೆ ಸಾಕಾಗತ್ತೆ. ಯಾಕಂತಂದರೆ ಎಷ್ಟು ಒಣಗುತ್ತೋ ಅಷ್ಟು ಚೆನ್ನಾಗಿ ಪೌಡ್ರ್, ನೈಸ್ ಪೌಡ್ರು ನಮಗೆ ಸಿಗುತ್ತೆ. ಅದಕ್ಕೋಸ್ಕರ 2ರಿಂದ 3 ದಿನ ಆಗುವಷ್ಟು ನಾವು ಒಣಗಿಸಿಟ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ನಾನು ಹುರಿಗಡಲೆ ತೊಗೊಂಡಿದ್ದೀನಿ. ಒಂದು ವೇಳೆ ನೀವು ಕಡಲೆ ಹಿಟ್ಟನ್ನು ಕೂಡ ಹಾಕೋಬೋದು. ಹುರಿಗಡಲೆ ತೊಗೊಂಡ್ರೆ ನಿಮಗೆ ಯಾವುದು ಕೂಡ ನೈಸರ್ಗಿಕ ಆದಷ್ಟು ಯೂಸ್ ಮಾಡ್ಕೊಳ್ಳಿ. ನೀವು ಪೌಡ್ರ್ ತಂದು ಇಲ್ಲಿ ರೆಡಿ ಮಾಡ್ಕೊಳ್ಳೋಕ್ಕಿಂತ ಕೆಲವೊಂದು ಸಲ ನಾವು ಅಂಗಡಿಯಲ್ಲಿ ಹೋಗ್ಬಿಟ್ಟು ಮುಲ್ತಾನಿ ಪೌಡ್ರನ್ನ ಕೊಂಡ್ಕೊಂಡು ಬಂದು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತೀವಲ್ಲ, ಅದಕ್ಕಿಂತ 10 ಪಟ್ಟು ಪ್ರಯೋಜನಕಾರಿ ಇದಿದೆ. ಅದಕ್ಕೋಸ್ಕರ ಈ ರೀತಿ ಪೌಡ್ರನ್ನ ನೀವು ಮನೇಲಿ ಮಾಡಿಟ್ಕೊಳ್ಳಿ, ತುಂಬಾ ಅನುಕೂಲ ಆಗುತ್ತೆ. ಯಾವಾಗ ಬೇಕೋ ಅವಾಗ ನೀವು ಉಪಯೋಗಿಸ್ಕೋಬೋದು. ನೋಡಿ, ಇವಾಗ ಹುರಿಗಡಲೆ ಏನಿದೆ ಅದನ್ನು ಕೂಡ ಚೆನ್ನಾಗಿ ಒಣಗಿಸಿದ್ದೀನಿ 2 ದಿನಗಟ್ಟಲೆ. ಅದು ಒಣಗಿದ ನಂತರ ಗರಿ ಗರಿ ಆದ ನಂತರ ಇದನ್ನು ನಾನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ.
ಮುಖದಲ್ಲಿ ನೆರೆಗಳು ಬಂದಿರುತ್ತೆ, ಸುಕ್ಕು ಕಟ್ಟಿರುತ್ತೆ, ಅದೆಲ್ಲ ಹೊರಟೋಗ್ಬಿಡುತ್ತೆ. ಯಾಕಂದರೆ ಕಡಲೆ ಹಿಟ್ಟು ಅನ್ನೋದೇನಿದೆಯಲ್ಲ, ಮುಖಕ್ಕೆ ಒಂದು ರೀತಿಯಾದಂತಹ ಹೊಳಪನ್ನು ಕೊಡುತ್ತೆ, ಹಾಗೆ ಕಲರನ್ನು ಕೊಡುತ್ತೆ. ಇವಾಗ ನೋಡಿ, ನೈಸ್ ಪೌಡ್ರ್ ಆಗಿದೆ ಅಲ್ವಾ? ಇದನ್ನು ನೀವು ಹಚ್ಚಿದರೆ ಬರುತ್ತೆ. ಇನ್ನೂ ಕೂಡ ಮಾರ್ಕೆಟ್ ಥರ ಪೌಡ್ರ್ ಬೇಕು, ನಮಗೆ ಸೇಮ್ ಮುಲ್ತಾನಿ ಮಿಟ್ಟಿ ಥರ ಪೌಡ್ರ್ ಬೇಕು ಅನ್ನೋರು ಒಂದು ಬಟ್ಟೆಲಿ ಇದನ್ನು ಸೋಸ್ಕೊಳ್ಳಿ. ಒಂದು 5ರಿಂದ 10 ನಿಮಿಷಗಳ ಕಾಲ ಮಾತ್ರ ಟೈಮ್ ಹಿಡಿಯುತ್ತೆ ಇದನ್ನು ನಾವು ಇದು ಮಾಡ್ಕೊಳ್ಳಿಕ್ಕೆ, ಸೋಸ್ಕೊಳ್ಳಿಕ್ಕೆ. ಬಟ್ಟೆಲಿ ನಾನು ಯಾಕೆ ಸೋಸ್ಕೊಳ್ತಾ ಇದ್ದೀನಿ ಅಂತಂದರೆ, ನೈಸ್ ಪೌಡ್ರು ಅಂದರೆ ನಾವು ಪೌಡ್ರನ್ನ ಮುಖಕ್ಕೆ ಹಚ್ಕೋತೀವಲ್ಲ, ಆ ಗಂಧದಿಂದ ತೇದಿರ್ತೀವಲ್ಲ, ಅಷ್ಟೇ ನೈಸ್ ಪೌಡ್ರು ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಆದಷ್ಟು ನೈಸ್ ಇರಲಿ, ಮುಖಕ್ಕೆ ಚೆನ್ನಾಗಿ ಇದು ಆಗುತ್ತೆ ಅಂತ ಹೇಳ್ಕೊಂಡು ಆದಷ್ಟು ನೈಸ್ ಪೌಡ್ರನ್ನ ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಜರಡಿಯಲ್ಲಿ ಮೇಲೆ ಬಂದಿದೆಯಲ್ಲ, ಅದನ್ನು ತರಿ ತರಿ ಇರೋದು, ಅದನ್ನು ಕೂಡ ವೇಸ್ಟ್ ಮಾಡಬೇಡಿ, ಅದನ್ನು ಕೂಡ ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ನೋಡಿ, ಎಷ್ಟು ನೈಸಾದಂಥ ಪೌಡ್ರ್ ನನಗೆ ಸಿಕ್ಕಿದೆ ಅಂಥೇಳಿ. ಇದನ್ನು ಕೂಡ ಮೊಸರನ್ನ ಕಲಿಸ್ಬಿಟ್ಟು ನೀವು ಮುಖಕ್ಕೆ ಸ್ಕ್ರಬ್ ಥರ ಯೂಸ್ ಮಾಡ್ಕೋಬೋದು.
ನೋಡಿ, ಈ ಪೌಡ್ರನ್ನ ತಿಂಗ್ಳುಗಟ್ಟಲೆ
ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಬಳಸ್ತಾ ಇರೋದು ಎಲ್ಲನೂ ನೈಸರ್ಗಿಕವಾಗಿರುವಂಥದ್ದು, ಹಾಗಾಗಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇವಾಗ ನೋಡಿ, ನಾನು ಇದಕ್ಕೆ ಹಾಕ್ಕೊಳ್ತಾ ಇರೋದು ಜ್ಯೇಷ್ಠ ಮಧು ಪೌಡ್ರು. ಇದು ಗಂದಿಗೆ ಅಂಗಡಿಯಲ್ಲೂ ಕೂಡ ಸಿಗುತ್ತೆ, ಹಾಗೆ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ. ಇದು ಮೇನಾಗಿ ಮೊಡವೆಗಳಿಂದ ಏನು ಕಲೆ ಆಗಿರುತ್ತಲ್ಲ, ಆ ಕಲೆ ಹೊರಟೋಗ್ಬಿಡುತ್ತೆ. ನಾನು ಒಂದು ಸ್ಪೂನ್ದು 1ರಿಂದ 1.5 ಸ್ಪೂನ್ ಆಗುವಷ್ಟು ಇದಕ್ಕೆ ನಾನು ಬೆರೆಸ್ಕೊಂಡಿದ್ದೀನಿ. ಹಾಗೆ ತಿಂಗ್ಳುಗಟ್ಟಲೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ದಿನ ಇದನ್ನು ಬಳಸ್ತಾ ಬನ್ನಿ, ತುಂಬಾ ಉಪಯೋಗ ಇದೆ. ಜ್ಯೇಷ್ಠ ಮಧು ಪೌಡ್ರ್ ಏನಿದೆಯಲ್ಲ, ಅದು ಏನು ಮಾಡುತ್ತೆ, ಈ ಬಂಗ್ ಏನು ಮುಖದಲ್ಲಿ ಆಗುತ್ತಲ್ಲ, ಆ ಕಲೆಗಳನ್ನು ಕೂಡ ಹೋಗಿಸ್ಬಿಡುತ್ತೆ. ಆದರೆ ನೀವು 30 ದಿನ ಆದರೂ ಇದನ್ನು ಬಳಸಬೇಕಾಗತ್ತೆ. ಇದಕ್ಕೆ ನಾನು ರೋಸ್ ವಾಟ್ರ್ ಜೊತೆಗೆ ಈ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು 15 ನಿಮಿಷ ಮುಖಕ್ಕೆ ಹಚ್ಚಿಬಿಟ್ಟು ಅದಾದ ನಂತರ ತಣ್ಣೀರಿಂದ ತೊಳಿಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಮುಖದಲ್ಲಿ ಒಳ್ಳೆ ಕಲೆ ಏನಿದೆ ಅದು ಹೊರಟೋಗ್ಬಿಡುತ್ತೆ, ಹಾಗೆ ಮುಖ ಕೂಡ ಕಾಂತಿಯುಕ್ತವಾಗಿ ಆಗುತ್ತೆ. ಈ ರೀತಿಯಾಗಿ ಪೌಡ್ರನ್ನ ನೀವು ಸ್ಟೋರ್ ಮಾಡಿಟ್ಕೊಳ್ಳಿ. ಯಾರಿಗೆಲ್ಲ ಟೈಮ್ ಇಲ್ವೋ ಅವರು ಈ ರೀತಿಯಾಗಿ ಆರಾಮಾಗಿ ಮಾಡ್ಬೋದು. ಪಾರ್ಲರಿಗೆ ಹೋಗೋಕ್ಕಿಂತಲೂ ಈ ರೀತಿಯಾಗಿ ಒಂದು ತಿಂಗಳ ನೀವು ಹಚ್ತಾ ಬಂದರೆ ಒಳ್ಳೆ ರೀತಿಯ ಹೊಳಪು ಕೂಡ ಮುಖಕ್ಕೆ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಖಕ್ಕೆ ಹಚ್ಚುವಂಥ ಪೌಡ್ರ್ಗಳನ್ನು ಮಾಡಿ ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.